ಗಂಟೆ ಐತ್ರಿ ಸರ್. ಅಗ್ನಿಶಾಮಕ ದಳದವ್ರಿಗೆ 3 ಗಂಟೆ ಹಿಡಿದು ಕಬ್ಬಿ ಬೆಂಕಿ ಹತ್ತಿ, ಮೇನ್ ಲೈನ್ ಹತ್ತಿ ಸ್ಪಾರ್ಕ್ ಆಗಿ ಕಬ್ಬನ ಬೆಂಕಿ ಹತ್ತಿರಿ. ನಮ್ಮ ಅಪ್ಪಗೆ ಆಪರೇಷನ್ ಆಗಿ ನಾವು ಮನ್ಯಾಗ ಕೂತಿದ್ದೇವ್ರಿ ಸರ್. ಆಮೇಲೆ ಬಾಜು ಹೊಲ್ದವ್ರು ಬಂದು ಹೇಳಿದ ಬಳಕ ನಾವು ಹಂಗಾರ್ದು ಬಂದಿದ್ದೇವ್ರಿ. ಊರನ್ ತಾಂಡೆ ಮಂದಿ ಎಲ್ಲರೂ ಕೂಡಿ ಆರ್ಸ ಬಳಕ ಹಿಂದ್ರಗಡೆ ಯಾರು ಇನ್ನ 3 ಗಂಟೆ ಆದ್ರೂ ಒಬ್ರು ತೇಲಿಲ್ರಿ. ಅಗ್ನಿಶಾಮಕದವ್ರು ಇಲ್ಲ, ಯಾರು ಇಲ್ರಿ. ಈಗ 3 ಎಕರೆ ಜಮೀನು ನಮ್ದು, 3 ಲಕ್ಷ ಕಬ್ಬು ಪೂರಾ ಅಳಗಾಲಾಗಿ ಹೋಗ್ಯದ್ರಿ. ಇನ್ನ ಯಾರು ಕೇಳೋರಿಲ್ಲ. ನಾವು ನಮ್ಮ ಅಪ್ಪವ್ರು ಕಾಲು ಮುರಿದು ಕೂತಾರಿ. ಆ ಅರುಣ್ ಗೌಡ್ರೆ ನಮಗೆ ಸಹಾಯ ಮಾಡಿ ಅವ್ರಿಗೆ ಆಪರೇಷನ್ ಮಾಡ್ಕೊಂಡ್ ಬಂದಾರ. ಇನ್ನ ತಕ ಅಗ್ನಿಶಾಮಕ ಇಲ್ಲ, ಯಾವುದು ಕೇಬಿದವ್ರಿಲ್ಲ. ಮೇನ್ಲೈನ್ ಪೂರ ಕಡ ಅದು ಸ್ಪಾರ್ಕ್ ಆಗಿ 3 ಎಕರೆ ಕಬ್ಬು ಪೂರ ಬೆಂಕಿ ಹತ್ತಿ ಯಾರು ಹೋದ್ರು ಇನ್ನ ಯಾರು ತೇಲಿ. 4 ಗಂಟೆ ಆಯ್ತ್ರಿ ಸರ್. ಇಲ್ಲೇ ನಾವು ಅಳ್ಕೋತ ಹೆಂಡ್ರು ಮಕ್ಕಳು ಅವ ಅಪ್ಪ ಎದಿ ಹೊಡೆದು ಮನ್ಯಾಗ ಕೂತಾನ್ರಿ. ಈಗ ನಮ್ಮ ಅವರಿಗೂ ಈಗ ಆಂಬುಲೆನ್ಸ್ ಒಯ್ಬೇಕ್ರಿ ಸರ್. ಹಾರ್ಟ್ ಪೇಷಂಟ್ ಆರ ಅವರು. ಈಗ ಹ್ಯಾಂಗ ಮಾಡ್ಬೇಕ್ರಿ? ಇದಕ್ಕೇನು ಪರಿಹಾರ ಇಲ್ರಿ ಸರ್. ದಯವಿಟ್ಟು ಕೈ ಮುಗಿದು ಕೇಳ್ಕೊತೇವ್ರಿ. ನೋಡ್ರಿ, ನಮ್ಗೆ ಯಾರು ಗತಿ ಇಲ್ರಿ. ನಮ್ಮ ಹೊಲ್ದಾಗೆ ನಮ್ಮ ಕಾಕೋರೆ ಕೆ ಬೇರೆ ಅವ್ರಿಗೆ ತೆಗ್ಸಿದೇವು ಅಂದ್ರೆ ಲೈನ್ ಅದು ಬೆಂಕಿ ಎತ್ತಕರ ಅವ್ರಿಗೆ ಹಚ್ಚಿ ಆರ್ಸಿದೇವ್ರಿ. ಅಂದ್ರೂ ಇನ್ನೂ ತಗ ಕೆಬಿದವ್ರು ಬಂದಿಲ್ಲ. ಇನ್ನ ಯಾರು ಮ್ಯಾನಿ ಅದು ಅಗ್ನಿಶಾಮಕರು ಬಂದಿಲ್ಲ. ಆರ್ಸಿ 3 ಗಂಟೆ ಐತ್ರಿ. ಇನ್ನ ಇಲ್ಲೇ ಕೂತಿದ್ದೇವೆ ಅಳ್ಕೋತ ನಾವು. ಯಾರು ನಮಗೆ ಪರಿಹಾರ ಕೊಡಲಾಗ್ಯಾರಿ. ನೋಡ್ರಿ, ದೊಡ್ಡವ್ರು ಇದ್ದೀರಿ, ನಮ್ ದಯಮಾಡಿ ಏನ್ ಮಾಡ್ತೀರಿ ನೋಡ್ರಿ.
ಎಷ್ಟು ಎಕರೆ ಅದ್ರ ಅಣ್ಣ ಕಬ್ಬಿದ್ರ?
3 ಎಕರೆ ಕಬ್ಬು ಅದ ನೋಡ್ರಿ ಸರ್.
ಪೂರ್ತಿ ಎಲ್ಲ ಕಬ್ಬು ಪೂರ್ತಿ ಹೋಗ್ಯದ?
ಪೂರಾ ಸುಟ್ಟು ಭಸ್ಮ ಆಗ್ಯದ್ರಿ. 3 ಎಕರೆ ಆರು ಹೋಗ್ಯದ್ರಿ. ಹೊಸ ಮಂದಿ ಆರ್ಸ್ಯಾರಿ ಯಾರು ನೀವೇ ನೋಡ್ರಿ ಸರ್. ಪೂರಾ ನೋಡ್ರಿ, ಸಾಲ್ ಹಿಡಿದು ಏನು ಉಳಿದಿಲ್ಲ. ಬೆಂಕಿ ಹತ್ತಿ ಎಲ್ಲ ನಷ್ಟ ನಷ್ಟ ಆಗಿ ಹೋಗ್ಯದ್ರಿ. ಈ ಪೈಪ್ಗಳ್ನು ಸುಟ್ಟು ಬುಕ್ಣಿ ಆಗ್ಯಾವ್ರಿ. ಮೇಲೆ ನೋಡ್ರಿ, ಮ್ಯಾಗೆ ಅದ ನೋಡ್ರಿ ಸರ್. ಇಲ್ಲಿ ಕೆಬಿದವ್ರು ಏನು ಮಾಡ್ಲಿಕ್ಕೆ ತಯಾರಿಲ್ಲ. ಪೂರಾ ಕಬ್ಬಿಗೆ ಹತ್ತಿ ಹೋಗ್ಯದ್ರಿ. ಎಷ್ಟೋ ಯಾರಿಗೆ ಹತ್ತಿರ್ನು ಫೋನ್ ಎತ್ತಕ್ಕೆ ತಯಾರಿಲ್ರಿ. ನೋಡ್ರಿ, ನಮ್ದು ಪರಿಸ್ಥಿತಿ ಭಾಳ ಹೈರಾಣ ಅದ್ರಿ ಸರ್. ನಾವು ಬಡತನದಿಂದ ಬಂದಿದ್ದೇವ್ರಿ. ನೀವೇ ಕೈ.